ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಒಂಬತ್ತನೇ ಆವೃತ್ತಿಯ ಮೆನ್ಸ್ ಟಿ ಟ್ವೆಂಟಿ ವಿಶ್ವಕಪ್ನ ಎರಡನೇ ಸೆಮೀಸ್ನಲ್ಲಿ ಭಾರತ England ಮಣಿಸಿ ಫೈನಲ್ಗೆ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ ಸೆಮೀಸ್ನಲ್ಲಿ ಇದೇ ಬ್ರಿಟಿಷರ ಮುಂದೆ ಆಗಿದ್ದ ಘೋರಾತಿ ಘೋರ ಅಪಮಾನಕ್ಕೆ ಅಷ್ಟೇ ಘೋರಾತಿ ಘೋರ ಪ್ರತೀಕಾರವನ್ನ ಭಾರತ ತೀರಿಸಿಕೊಂಡಿದೆ. Rohit Sharma ಗುಡುಗು, ಸೂರ್ಯನ ಶೈನ್, ಅಕ್ಷರ್ ಕುಲ್ದೀಪ್ ಸ್ಪಿನ್ ಮಾಯಾಜಾಲಕ್ಕೆ ಬ್ರಿಟಿಷರ ಬಳಿ ಉತ್ತರಾಣ ಇರಲಿಲ್ಲ. ಅತ್ಯಂತ ಸಲೀಸಾಗಿ ಶರಣಾದರು. ಭಾರತ ಕೊಟ್ಟ ನೂರ ಎಪ್ಪತ್ತೊಂದು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ England ಅನ್ನ ಹದಿನಾರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ನೂರ ಮೂರು ರನ್ಗಳಿಗೆ ಆಲ್ಔಟ್ ಮಾಡಿ ಅರವತ್ತೆಂಟು ರನ್ಗಳ ಗೆಲುವನ್ನು ಭಾರತ ಸಾಧಿಸಿತು. ಈ ಮೂಲಕ ಈ ವಿಶ್ವಕಪ್ನಲ್ಲಿ ಸೋಲೇ ಇಲ್ಲದ ಸರದಾರನಾಗಿ ಭಾರತ ಫೈನಲ್ ಪ್ರವೇಶ ಮಾಡಿದೆ. ಈಗ ಭಾರತ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಬಾರ್ಬಡೋಸ್ನ ಕೆನ್ಸಿಂಗ್ಟನ್ ಓವಲ್ನಲ್ಲಿ ದಕ್ಷಿಣ ಆಫ್ರಿಕಾ ವಿರುದ್ಧ ಫೈನಲ್ನಲ್ಲಿ ಸೆಣಸಾಡುತ್ತೆ. ಕ್ರಿಕೆಟ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಭಾರತ ಫೈನಲ್ನಲ್ಲಿ ಸೌತ್ ಆಫ್ರಿಕಾ ಜೊತೆ ಫೈಟ್ ಮಾಡ್ತಾ ಇದೆ. ಯಾಕಂದ್ರೆ ಇದೇ ಮೊದಲ ಬಾರಿಗೆ ಕ್ರಿಕೆಟ್ ವಿಶ್ವಕಪ್ ಒಂದರ ಫೈನಲ್ಗೆ ಸೌತ್ ಆಫ್ರಿಕಾ ಹೋಗಿರೋದು. ಭಾರತೀಯರಿಗೆ ಯಾವಾಗಲೂ ಕೂಡ ಅಷ್ಟೇ, ಫೈನಲ್ ಬಂದರೆ ಅಲ್ಲಿ ಆಸ್ಟ್ರೇಲಿಯಾ ಇದ್ರೆ, England ಇದ್ರೆ, ಪಾಕಿಸ್ತಾನ್ ಇದ್ರೆ, ಇಲ್ಲಾಂದ್ರೆ ಒಂದ್ ಮಟ್ಟಿಗೆ ಲಂಕಾನಾದ್ರೂ ಇದ್ರೆ, ಈ ರೀತಿಯೆಲ್ಲ ಇದ್ದಾಗ ಮಜಾ ಬರುತ್ತೆ. ಆದರೆ ಸೌತ್ ಆಫ್ರಿಕಾ, ನ್ಯೂಜಿಲೆಂಡ್ ಈ ಟೀಮ್ಸ್ ಇದ್ದಾಗ ಒಂಚೂರು ಇಂಟೆನ್ಸಿಟಿ ಡೌನ್ ಆಗಿಬಿಡುತ್ತೆ ನ್ಯಾಚುರಲ್ ಆಗಿ. ಇವರು ವೀಕ್ ಅಂತಲ್ಲ, ಹೆವಿ ಸ್ಟ್ರಾಂಗೇ. ಬಟ್ ನಮ್ಮ ಕ್ರಿಕೆಟ್ ಫ್ಯಾನ್ಸ್ಗೆ ಈ ಎರಡು ಟೀಮ್ ಮೇಲೆ ಎದೆಯ ಮೂಲೆಯಲ್ಲಿ ಒಂಚೂರು ಸಾಫ್ಟ್ ಕಾರ್ನರ್ ಇದೆ, ಹಾಗಾಗಿ. But still it's World Cup final. ಇರಲಿ, ಈಗ England ಮೇಲಿನ ಸೆಮಿಸ್ ಗೆಲುವಿನ ವಿಚಾರಕ್ಕೆ ಬಂದರೆ ಟಾಸ್ ಗೆದ್ದ England captain Jos Buttler bowling ತಗೊಂಡ್ರು. ಈ ನಿರ್ಧಾರನೇ ತುಂಬಾ ಜನಕ್ಕೆ ಅಚ್ಚರಿ ಕಾರಣ ಆಗಿತ್ತು. ಯಾಕಂದ್ರೆ ಪಿಚ್ ಹೋಗ್ತಾ ಹೋಗ್ತಾ ಸ್ಪಿನ್ಗೆ ಹೆಲ್ಪ್ ಮಾಡೋ ಗುಣವನ್ನ ಹೊಂದಿದೆ. ಭಾರತ ಅಕ್ಷರ್, ಕುಲ್ದೀಪ್, ಜಡೇಜಾರಂತಹ ವರ್ಲ್ಡ್ ಕ್ಲಾಸ್ ಸ್ಪಿನ್ನರ್ಸ್ ಅನ್ನ ಇಟ್ಕೊಂಡಿದೆ. ಚೆನ್ನಾಗಿ ಸ್ಕೋರ್ ಮಾಡಿ ಸೆಕೆಂಡ್ ಹಾಫ್ನಲ್ಲಿ ಈ ಸ್ಪಿನ್ನರ್ಗಳ ಮೂಲಕ ಕುತ್ತಿಗೆಗೆ ಸುತ್ತ ಹಾಕೋತಾರೆ ಅನ್ನೋದು Butler ಗೆ ಹೊಳಿಲಿಲ್ವಾ? ಯಾಕಂದ್ರೆ Butler Rohith ಗೆ ಏನ್ ಬೇಕಿತ್ತೋ ಅದನ್ನೇ ಉಡುಗೊರೆಯಾಗಿ ಕೊಟ್ಬಿಟ್ಟಿದ್ರು. ಬಹಳ ಖುಷಿಯಿಂದಲೇ ಯಾವುದೇ ಅಳುಕಿಲ್ಲದೆ ನಾವು ಟಾಸ್ ಗೆದ್ದಿದ್ರು ಬ್ಯಾಟಿಂಗೇ ತಗೋತಾ ಇದ್ವಿ ಅಂತ Rohith ಹೇಳಿದ್ರು. ಆದರೆ ಮಳೆ ಸಾಧ್ಯತೆ ಇರೋದ್ರಿಂದ ಮೊದಲು ಬಾಲ್ ಮಾಡಿದ್ರೆ ಡಕ್ವರ್ತ್ ಲೂಯಿಸ್ ಕಾರಣದಿಂದ ಎಷ್ಟಾಗುತ್ತಷ್ಟು ಜಾಸ್ತಿ ಸ್ಕೋರ್ ಮಾಡೋ ಪ್ರೆಷರ್ ಫಸ್ಟ್ ಬ್ಯಾಟ್ ಮಾಡೋ ಭಾರತದ ಮೇಲೆ ಕ್ರಿಯೇಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಿಂದ ಜಾಸ್ Butler ಮೊದಲು ಫೀಲ್ಡಿಂಗ್ ತಗೊಂಡಿದ್ರು. ಯಾಕಂದ್ರೆ ಇಂಥ ಸಂದರ್ಭದಲ್ಲಿ ಸೆಕೆಂಡ್ ಬ್ಯಾಟಿಂಗ್ ಮಾಡೋ ಟೀಮ್ಗೆ ಸ್ಕೋರ್ ಎಷ್ಟು ಹೊಡಿಬೇಕು, ತಾವು ಎಷ್ಟು ಹೊಡಿಬೇಕು, ಐದು ಓವರೋ ಎಂಟು ಓವರೋ ಕಮ್ಮಿ ಓವರ್ನ ಮ್ಯಾಚ್ ಏನಾದರೂ ಆಗಿಬಿಟ್ರೆ ಅಷ್ಟು ಓವರ್ಗೆ ಎಷ್ಟು ಹೊಡಿಬೇಕು ಅನ್ನೋದು ಕ್ಲಾರಿಟಿ ಮುಂಚೆನೇ ಇರುತ್ತೆ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ. ಇರಲಿ, ಯಾವುದೊಂದು ಲೆಕ್ಕಾಚಾರ. ಈ ಥರ ಶುರುವಾದ ಮ್ಯಾಚಲ್ಲಿ ಮೊದಲಿಗೆ ಭಾರತದ ಆರಂಭ ಅಷ್ಟೊಂದು ಗ್ರೇಟ್ ಇರಲಿಲ್ಲ.
ಈ ವರ್ಲ್ಡ್ ಕಪ್ನಲ್ಲಿ ನಿರಂತರವಾಗಿ ಸ್ಟ್ರಗಲ್ ಮಾಡ್ತಿರೋ ವಿರಾಟ್ Kohli ಅಗೇನ್ ಬೇಗ ಔಟ್ ಆದರು. ಜಸ್ಟ್ ಒಂಬತ್ತು ರನ್ ಆಗಿತ್ತು. ಟಾಪ್ಲಿ ಬಾಲ್ಗೆ ಬಿಗ್ ಶಾಟ್ ಹೊಡೆಯೋಕೆ ಹೋಗಿ ಕ್ಲೀನ್ ಬೌಲ್ಡ್ ಆದರು. ಅನ್ಕ್ಯಾರೆಕ್ಟರಿಸ್ಟಿಕ್ ಶಾಟ್. ವಿರಾಟ್ Kohli ಆ ರೀತಿ ವಿಕೆಟ್ ಎಲ್ಲ ಬಿಟ್ಟು ಹೊಡೆಯೋದು, ಅದು ಮಿಸ್ ಆಗೋದು ಬಹಳ ಅಪರೂಪ. ಆ ರೀತಿ ತುಂಬ ಅಗ್ರೆಸಿವ್ ಆಗಿ ಆಡೋಕೆ ಹೋಗಿ ವಿರಾಟ್ Kohli ಬೇಗ ಔಟ್ ಆದರು. ಆದರೆ ಮತ್ತೊಂದು ಕಡೆ ಕ್ಯಾಪ್ಟನ್ Rohit ಸಂಬಂಧನೇ ಇಲ್ಲ, ಇದು ಯಾವುದಕ್ಕೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಬ್ಯಾಟ್ ಬೀಸ್ತಾನೆ ಹೋದರು. ಅವರ ಅಭಿಮಾನಿಗಳು ಪ್ರೀತಿಯಿಂದ ಗೆಂಡಾಮೃಗ ಅಂತ ಕರೀತಾರಲ್ಲ, ಹಾಗೆ ಆಡ್ತಾ ಇದ್ದಾರೆ ಅವರು. ಆದರೆ ಅಪಘಾತದ ಇಂಜುರಿ ಬಳಿಕ ಗ್ರೇಟ್ ಕಮ್ಬ್ಯಾಕ್ ಮಾಡಿರೋ ರಿಷಬ್ ಪಂತ್ ಮೇಲೂ ಕೂಡ ಭರವಸೆ ಇತ್ತು. ಆದರೆ ಅವರು ಬರೀ ನಾಲ್ಕು ರನ್ಗೆ ಔಟ್ ಆಗಿಬಿಟ್ರು. ಆ ಕ್ಷಣಕ್ಕೆ ಭಾರತದ ಮೇಲೆ ಆತಂಕದ ಕಾರ್ಮೋಡ ಆವರಿಸ್ತು. ಅದನ್ನು ಬದಿಗೆ ಸರಿಸಿ ಬಂದಿದ್ದೇ ಸೂರ್ಯ, ಸೂರ್ಯಕುಮಾರ್ ಯಾದವ್. Rohit ಸೂರ್ಯ ವಿಕೆಟ್ ಬಿದ್ದ ಒತ್ತಡ ಚೂರು ತೋರಿಸಿಕೊಳ್ಳದೆ ಆಂಗ್ಲ ಬೌಲರ್ಗಳನ್ನ ಹಿಗ್ಗಾಮುಗ್ಗ ತದ್ಕೋಕ್ ಶುರು ಮಾಡಿದ್ರು. ಆಂಗ್ಲ ಬೌಲರ್ಗಳಿಗೆ ಕನ್ಫ್ಯೂಷನ್, ಅರೆ ಈಗಷ್ಟೇ ಎರಡು ವಿಕೆಟ್ ತಗೊಂಡು ಅಪರ್ ಹ್ಯಾಂಡ್ ಸಾಧಿಸಿದ್ದು ನಾವಾ ಯಾರು ಅಂತ ಆ ಥರ ಬ್ಯಾಟ್ ಮಾಡಿದ್ರು. ಮುಂದಿನ ಎರಡು ಮೂರು ಓವರ್ಗಳಲ್ಲೇ ಭಾರತ ಮತ್ತೆ ಅಪರ್ ಹ್ಯಾಂಡ್ ಸಾಧಿಸೋಕೆ ಕಾರಣ ಆಯಿತು. ಆದರೆ ಅಷ್ಟರಲ್ಲೇ ಆ ಮೊಮೆಂಟಮ್ನ ಬ್ರೇಕ್ ಮಾಡೋಕೆ ಅಂತಾನೆ ಬಂದ ಹಾಗೆ ಮಳೆ ಬಂದು ಮ್ಯಾಚ್ ನಿಲ್ಲಿಸ್ತು. ಆಮೇಲೆ ಮತ್ತೆ ಗಂಟೆ ಬಳಿಕ ಮ್ಯಾಚ್ ಶುರುವಾದಾಗ ನಮ್ಮ ಬ್ಯಾಟರ್ಗಳ ಲಯ ಬ್ರೇಕ್ ಆಗಿತ್ತಲ್ಲ, ಔಟ್ ಫೀಲ್ಡ್ ಕೂಡ ವೆಟ್ಟಾಗಿತ್ತಲ್ಲ. Rohit ಮೂವತ್ತೊಂಬತ್ತು ಬಾಲ್ನಲ್ಲಿ ಐವತ್ತೇಳು ರನ್, ಆರು ಬೌಂಡ್ರಿ, ಎರಡು ಸಿಕ್ಸರ್ ಗಳಿಸಿ ಔಟ್ ಆದರು. ಸೂರ್ಯನು ಮೂವತ್ತಾರು ಬಾಲ್ಗೆ ನಲವತ್ತೇಳು ಮಿಂಚಿನ ರನ್ಗಳನ್ನು ಗಳಿಸಿ ಔಟ್ ಆದರು. ಇದರಲ್ಲಿ ನಾಲ್ಕು the sky ಸ್ಟೈಲ್ನ ಬೌಂಡ್ರಿ ಹಾಗೂ ಸಿಕ್ಸರ್ಗಳಿದ್ವು. ಆದರೆ ಹಾರ್ದಿಕ್, ಜಡೇಜಾ ಮತ್ತು ಅಕ್ಷರ್ ಪಟೇಲ್ ಕೂಡ ಒಳ್ಳೆ ಕ್ಯಾಮಿಯೋ ಪರ್ಫಾರ್ಮೆನ್ಸ್ ನೀಡಿ ಭಾರತ ಸೈಕಲಾಜಿಕಲಿ ಗುಡ್ ಸ್ಕೋರ್ ಎನಿಸುವಂಥ ನೂರ ಎಪ್ಪತ್ತೊಂದು ರನ್ ಆಗೋಕೆ ಕಾರಣ ಆದರು. ಎದೆಗುಂದಲಿಲ್ಲ, ಅಗ್ರೆಸಿವ್ ಆಗಿ ಬ್ಯಾಟ್ ಮಾಡ್ತಾನೆ ಹೋದರು. ಹಾರ್ದಿಕ್ ಬ್ಯಾಕ್ ಟು ಬ್ಯಾಕ್ ಎರಡು ಸಿಕ್ಸ್ ಹೊಡೆದ್ರು. ಮೂರನೇ ಬಾಲಿಗೂ ಹೊಡೆಯೋಕೆ ಹೋಗಿ ಕ್ಯಾಚ್ ಕೊಟ್ಟರು ಲಾಂಗ್ ಆನ್ ಬೌಂಡ್ರಿಯಲ್ಲಿ. ಬಹುಶಃ ಹಾರ್ದಿಕ್ ಇನ್ನೊಂದೆರಡು ಓವರ್ ಆಡಿದಿದ್ರೆ ಇನ್ನೊಂದು ಹತ್ತು ಹದಿನೈದು ರನ್ ಜಾಸ್ತಿನೇ ಬರ್ತಾ ಇತ್ತೇನೋ. ಇರಲಿ, ಒಟ್ಟಲ್ಲಿ ಬಾಟಮ್ ಆರ್ಡರ್ ಕುಸಿತ ಆಗೋಕೆ ಈ ಮೂರು ಜನ ಬಿಟ್ಕೊಡ್ಲಿಲ್ಲ. ಹಾರ್ದಿಕ್ ಹದಿಮೂರು ಬಾಲಿಗೆ ಇಪ್ಪತ್ಮೂರು ರನ್, ಜಡೇಜಾ ಒಂಬತ್ತು ಬಾಲ್ಗೆ ಹದಿನೇಳು ರನ್, ಅಕ್ಷರ್ ಆರು ಬಾಲ್ಗೆ ಹತ್ತು ರನ್ ಹೊಡೆದ್ರು. ಇದರ ಮಧ್ಯೆ ಶಿವಂ ದುಬೆಯ ರಾಕೆಟ್ ಫೈರ್ ಆಗಲಿಲ್ಲ. ಅವರು ಮೊದಲ ಬಾಲ್ಗೆ ಡಕ್ಔಟ್ ಆಗಿದ್ರು. ಸೊ ನೂರ ನಲವತ್ತು ನೂರೈವತ್ತು ರೀಚ್ ಆಗೋದೇ ಕಷ್ಟ ಆಗುತ್ತೇನೋ ಅಂತ ಅನ್ಸಿತ್ತು ಮಧ್ಯದಲ್ಲಿ. ಅಂಥ ಈ ಮ್ಯಾಚ್ನಲ್ಲಿ ಈ ಸಣ್ಣ ಸಣ್ಣ ಬಟ್ ಮೀನಿಂಗ್ಫುಲ್ ಎನಿಸೋ ಕಾಂಟ್ರಿಬ್ಯೂಷನ್ಗಳಿಂದ ಭಾರತ ಏಳು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೊಂದು ರನ್ ಕಲೆ ಹಾಕ್ತು. ಇದು ಒಳ್ಳೆ ನಂಬರೇ, ನೀವು ಈ ಸಲದ I P L ಇದಕ್ಕೂ ಕಂಪೇರ್ ಎಲ್ಲ ಮಾಡಕ್ ಹೋಗಬೇಡಿ. ಈ ಟೋಟಲ್ ಬೆನ್ನತ್ತಿದ England ಮೊದಲ ಓವರ್ನಿಂದಲೇ ರನ್ ಗಳಿಸೋಕೆ ಒದ್ದಾಡೋದು ಸ್ಪಷ್ಟವಾಗಿ ಎವಿಡೆಂಟ್ ಆಗಿ ಕಂಡುಬಂತು. ಅಕ್ಷರ್ ಪಟೇಲ್ ಪವರ್ ಪ್ಲೇನಲ್ಲೇ ನಾಯಕ Butler ವಿಕೆಟ್ ಎತ್ತೋ ಮೂಲಕ England ಪತನಕ್ಕೆ ನಾಂದಿಯನ್ನು ಹಾಡಿದ್ರು. ಬೂಮ್ರಾಗಿಂತ ಮೊದಲೇ ಸ್ಪಿನ್ನರ್ ಅಕ್ಷರ್ ಪಟೇಲ್ ವಿಕೆಟ್ ಎತ್ತಿದ್ದು ಸ್ಪೆಷಲ್ ಆಗಿತ್ತು. ನೆಕ್ಸ್ಟ್ ಓವರ್ನಲ್ಲೇ ಬೂಮ್ರಾನು ಬೂಮ್ ಬೂಮ್ ಅಂತ ಬಂದು ಫಿಲ್ ಸಾಲ್ಟ್ನ ಬ್ಯೂಟಿಫುಲ್ ಆಗಿ ಬೌಲ್ಡ್ ಮಾಡಿದ್ರು. ಅಷ್ಟೇ, ಐದು ಓವರ್ಗಳಲ್ಲೇ England ಆಟಗಾರರ ಆಟಿಟ್ಯೂಡಲ್ಲಿ ಸೋಲಿನ ಭಯ ಕಾಣೋಕೆ ಶುರುವಾಯಿತು. ಆಮೇಲೆ ಅವರು ಚೇತರಿಸ್ಕೊಳ್ಳೇ ಇಲ್ಲ.
ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬೀಳ್ತಾನೆ ಹೋಯ್ತು. ತುಂಬ ಈ ಲೆಜೆಂಡ್ಗಳ ಮುಂದೆ ಮಕ್ಕಳು ಆಡ್ತಾರಲ್ಲ ಹೆದರ್ಕೊಂಡು, ಆ ರೀತಿ ಆಡ್ಬಿಟ್ರು. ವಿಕೆಟ್ ಬೀಳ್ತಾನೆ ಹೋಯ್ತು. ಸ್ಪಿನ್ ಚೆನ್ನಾಗಿ ಬೀಳ್ತಾ ಇತ್ತಾ. ಅಕ್ಷರ್ ಕುಲ್ದೀಪ್ ಜೋಡಿ England ಬ್ಯಾಟರ್ಗಳಿಗೆ ಉಸಿರಾಡೋಕ್ಕೂ ಪುರ್ಸೊತ್ತು ಕೊಡಲಿಲ್ಲ. ಅಟ್ಲೀಸ್ಟ್ ವೇಗದ ಬೌಲರ್ಗಳು ಅಂದರೆ ದೂರದಿಂದ ಓಡ್ ಬಂದಾದರೂ ಬೌಲ್ ಮಾಡ್ತಾರೆ. ಬೂಮ್ರಾ ಅಷ್ಟು ಮಾಡಲ್ಲ ಬಿಡಿ, ಬಟ್ ಸ್ಟಿಲ್ ಈ ಸ್ಪಿನ್ನರ್ಗಳು ಪುರ್ಸೊತೆ ಕೊಡಲಿಲ್ಲ. ಪಟಪಟನೆ ಪಟಪಟನೆ ಬಾಲ್ ಹಾಕಿದ್ರು, ಓವರ್ಸ್ ಹಾಕ್ತಾ ಬಂದರು, ಪಟಪಟನೆ ವಿಕೆಟ್ ಕೆಡವುತ್ತಾ ಹೋದರು. ಇಬ್ಬರಿಗೂ ತಲಾ ಮೂರು ವಿಕೆಟ್ ಸಿಕ್ತು. ಬೂಮ್ರಾ ಎರಡು ತಗೊಂಡ್ರು, ಎರಡು ರನ್ಔಟ್ ಆಯಿತು. ಇಂಪಾರ್ಟೆಂಟ್ ವಿಕೆಟ್ಗಳನ್ನು ಕೆಡವಿ ಬ್ಯಾಟಿಂಗಲ್ಲೂ ಒಂಚೂರು ಕೊಡುಗೆ ಕೊಟ್ಟಿದ್ದ Axar Patel player of the match ಆದರು. ಈಗ ಫೈನಲ್ಗೂ ಮೊದಲು ಎಲ್ಲ ಸ್ಮೂತ್ ಆಗಿದೆ ಟೀಮ್ India ಗೆ. ಟೀಮ್ ಯಾವ ಒಬ್ಬ ಆಟಗಾರನ ಮೇಲೂ ಡಿಪೆಂಡ್ ಆಗದೆ ಆಸ್ ಎ ಹೋಲ್ ಯೂನಿಟ್ ಚೆನ್ನಾಗಿ ಆಡ್ತಾ ಇದೆ. ಟಾಪ್ ಟು ಬಾಟಮ್ ಎಲ್ಲರೂ ಒಂದಲ್ಲ ಒಂದು ಮ್ಯಾಚಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆದರೂ ಫೈನಲ್ ಮುಂಚೆ Kohli ಫಾರ್ಮ್ದೇ ಚಿಂತೆ. ಭಾರತಕ್ಕೆ ಎರಡನೇ ಟಿ ಟ್ವೆಂಟಿ ವಿಶ್ವಕಪ್, ಓವರ್ ಆಲ್ ನಾಲ್ಕನೇ ಕ್ರಿಕೆಟ್ ವಿಶ್ವಕಪ್ ಬರೋ ಥರ ಆಗಲಿ. ಇಂಟರ್ನ್ಯಾಷನಲ್ ಕರಿಯರ್ನ ಆಲ್ಮೋಸ್ಟ್ ಎಂಡ್ ಹತ್ತತ್ರ ಬರ್ತಾ ಇರೋ Rohith Kohli ಗೂ ಇದು ಒಳ್ಳೆ ಅಪಾರ್ಚುನಿಟಿ ವಿಶ್ವಕಪ್ ಗರಿಯನ್ನ ಮುಡಿಗೇರಿಸ್ಕೊಳ್ಳೋಕೆ. ನಿಜ, ತೀರಾ ಚೆನ್ನಾಗಿ ಫಿಟ್ನೆಸ್ ಮೇಂಟೈನ್ ಮಾಡಿದ್ರೆ ಇನ್ನೂ ಒಂದು ವರ್ಲ್ಡ್ ಕಪ್ ಆಡಬಹುದೇನೋ. ಆದರೆ ಆಗಲೂ ಕೂಡ ಇದೇ ಮೊಮೆಂಟಮ್ನಲ್ಲಿ ಫೈನಲ್ ತನಕ ಹೋಗ್ತಾರಾ ಯಾರಿಗೆ ಗೊತ್ತಲ್ವಾ? ಇದು ಒಳ್ಳೆ ಅಪಾರ್ಚುನಿಟಿ ವಿಶ್ವಕಪ್ ಗರಿಯನ್ನ ಮುಡಿಗೇರಿಸ್ಕೊಳ್ಳೋಕೆ. ಸೊ ಅದು ಸಾಧ್ಯ ಆಗಲಿ ಅನ್ನೋದು ನಮ್ಮ ನಿರೀಕ್ಷೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.